ಎಲ್ಲರಿಗೂ ನಮಸ್ಕಾರ. ನಾನು ಮನೆ ಖಾಲಿ ಮಾಡಿ ಇನ್ನೊಂದು ಮನೆಗೆ ಹೋಗ್ತಾ ಇದ್ದೀನಿ and I am happy about it, fully happy about it. ಯಾಕಂದರೆ ಬೋರ್ ಹೊಡೆದಿತ್ತು ಈ ಮನೇಲಿದ್ದೆ ಅಂತ ಅಲ್ಲ, because ಒಂದು ಪರ್ಪಸಿಗೆ ಮೂವ್ ಆಗ್ತಾಯಿದ್ದೀನಿ and it should be worth it ಅಂತ. ಆ್ಯಂಡ್ ಯಾ,
ಹಾಯ್ ಎಲ್ಲರಿಗೂ, welcome back to my YouTube channel. So this is videos are all about ನಾನು ನಮ್ಮ ಮನೆಯಿಂದ, like, I am moving out of my house. So ನನ್ನ ಮನೆ ಲೈಕ್ ಮೂವ್ ಆಗ್ತಾಯಿದ್ದೀನಿ ಬೇರೆ ಮನೆಗೆ. ಸೊ ಬೇರೆ ಮನೆ ತೋರಿಸ್ತೀನಿ. ಸದ್ಯಕ್ಕೆ ಮನೆ ಮೂವ್ ಆಗ್ತಾಯಿದ್ದೀನಿ. ಯಾರ ಜೊತೆ ಹೋಗ್ತಾಯಿದ್ದೀನಿ ಅಂತ ನಾನು ಹೇಳ್ತೀನಿ, ಯಾರ ಜೊತೆನೂ ಹೇಳ್ತೀನಿ ಮುಂದೆ. ಬಟ್ ಈಗ ಸದ್ಯಕ್ಕೆ ನಾನು ಬೇರೆ ಮನೆಗೆ ಹೋಗ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಈ ಮನೆಯಲ್ಲಿ ತುಂಬ ಮೆಮೊರೀಸ್ ಇದೆ, ಚೆನ್ನಾಗಿ ಮೆಮೊರೀಸ್ ಇದೆ. But end of the day ಅದೇನು ಎಲ್ಲ girls are typically girls ತುಂಬ ಡೇಂಜರ್ ಇರ್ತಾರೆ. ನಾನು ಹುಡುಗಿಯಾಗಿ ನಾನು ಹೇಳ್ತಿದ್ದೀನಿ, it's very difficult to live with girls roommates. ತುಂಬ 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 ಡಿಫಿಕಲ್ಟು ಗರ್ಲ್ಸ್ ಜೊತೆ ಇರೋದು. They are very, like, things happen at the end of the lease, in lease cancel ಆಗುವಾಗ, and it was all messed up. ಅದಕ್ಕೆ ಇಷ್ಟು ದಿನ ನಾನು ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಈಗ I am back. ನಾನು ಹಿಂದೆ ಎಷ್ಟೊಂದು ಫೈಟಿಂಗ್ ಮಾಡ್ತಾ ಇರ್ತೀನಿ ನನ್ನ ಲೈಫಲ್ಲಿ. Like, I can't show everything on social media because ಅದೆಲ್ಲ ಹೇಳ್ಕೊಂಡು ಕೂರೋಕ್ಕಾಗಲ್ಲ. ಅದು ಹೆಂಗೆ ಡೀಲ್ ಆಗುತ್ತೆ ಅಂತ ನಮಗೆ ಮಾತ್ರ, we are going through that ಅಂತ ಅಷ್ಟೇ. ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಅದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ, because ಆ ಥರ ಸಿಚುವೇಶನ್ಸ್ ಇರುತ್ತೆ. ಆ ಥರ ಲೈಕ್ ಎಕ್ಸ್ಪ್ಲೇನ್ ಮಾಡಿದ್ರೂ ಹೆಂಗೆ ಹೇಳೋದು, ಅದು ಅರ್ಥ ಆಗಲ್ಲ. ಲೈಕ್ ಆ ಥರ ಸಿಚುವೇಶನ್ಸ್ ಇರುತ್ತೆ and it's hard. Better to live alone. ಒಬ್ಬರೇ ಎಲ್ಲನ ಒಂದು ಮನೇಲಿ ಇರೋದೇ ಬೆಟರು. ಆದರೆ ಮನೆ ಸಿಗೋದು ಮಾತ್ರ ಕಷ್ಟ. ವಾಮು ದೇವ್ರೇ, ಈ US ಅಲ್ಲಿ ಮನೆ ಅಲ್ಲ, ಒಂದು ಆಚೆ ಕಾರಲ್ಲಾನ ಮಲ್ಕೊಂಬೋದು. ಮನೆ ಹುಡುಕೋದಂದರೆ ಅದಕ್ಕಿಂತ ಕಷ್ಟದ್ದು ಕೆಲಸ ಇನ್ನೇನಿಲ್ಲ ಅನಿಸುತ್ತೆ. ಕೆಲಸ ಕಷ್ಟದ, ಯಾವುದೇ ಕಷ್ಟದ ಕೆಲಸ ಆದರೂ ಮಾಡಿಬಿಡ್ಬೋದು. ಮನೆ ಮಾಡೋದು ಮಾತ್ರ ಹುಡ್ಕೋಕ್ಕಾಗಲ್ಲ US ಅಲ್ಲಿ. ಆ್ಯಂಡ್ ಬೆಂಗಳೂರಲ್ಲಿ ಒಂದು ಬೀದಿ ಅಲ್ಲ ಅಂದರೆ ಇನ್ನೊಂದು ಬೀದಿಲಿ ಮನೆ ಸಿಕ್ಬಿಡುತ್ತೆ. ಇಲ್ಲಿ ಮಾತ್ರ ಮನೆ ಹುಡ್ಕ ಸತ್ತೋಗ್ಬಿಡ್ತೀವಿ ನಾವು, ಹಂಗಾಗ್ಬಿಟ್ಟಿದೆಪ್ಪ. ನಾನು ಆಲ್ಮೋಸ್ಟ್ 3 ಮಂತ್ಸಿಂದ ಮನೆ ಹುಡುಕಿದ್ದೀನಿ, ಒಂದು ಮನೆಯೂ ಸಿಕ್ಕಿಲ್ಲ. ಮನೆ ಹುಡ್ಕಕ್ಕೆ ಹೋದರೆ ಇಲ್ಲಿ ಏನಂದರೆ ಕ್ರೆಡಿಟ್ ಸ್ಕೋರ್ ಚೆಕ್ ಮಾಡ್ತಾರೆ ಮತ್ತು ನನ್ನ ಕೆಲಸದ್ದು ಕೇಳ್ತಾರೆ. ನನಗೆ ಬೇಸಿಕಲಿ ಈಗ ಯಾವ್ದು ಕೆಲಸ ಇಲ್ಲ, ಸ್ಟೂಡೆಂಟು. ಸೊ ಸ್ಟೂಡೆಂಟ್ ಲೋನ್ ಲೆಟರ್ ತೋರಿಸ್ತೀನಿ ಅಂದರೆ ಲೋನ್ ಲೆಟರ್ ಆಗಲ್ಲ, ನಿನ್ನ ಪೇ ಸ್ಲಿಪ್ಸ್ ತೋರಿಸ್ಬೇಕು ಅಂತಾರೆ. ಅದು ಪೇ ಸ್ಲಿಪ್ಸ್ ತೋರಿಸು ಅಂದರೆ 3 ಮಂತ್ಸ್ ಏನು ವರ್ತ್ it pay slips ಇರಬೇಕಂತೆ. ನಾನು ಸಾಕು ಸಾಕಾಗೋಯ್ತು. ಅದೊಂದು ದೊಡ್ಡ ಭಾರದಿಂದ ದೇವ್ರು ಬಿಡಿಸ್ಬಿಟ್ರು. I will literally be thankful because it was like miracle ಅಂತಲೇ ಅನ್ಬೋದು ನನಗೆ ಮನೆ ಸಿಕ್ಕಿದ್ದು. It's just miracle. So it was like tough, tough phase of my life, this 3 months, 2-3 months. I was going through so many things, but ಎಲ್ಲಿ ನನಗೆ ಹೇಳ್ಕೊಳಕ್ಕೆ ಅದು ಇಷ್ಟ ಆಗಲ್ಲ. I was going through so many things, but ಕಷ್ಟ ಅಂತ ನಾನು ಅನ್ಕೊಳಲ್ಲ ಏನೂ ಅಷ್ಟೇ. ಕಷ್ಟ ಅಂದ್ಕೊಂಡ್ರೆ ಕಷ್ಟ. ಅದೇ ನಮ್ಮ ಅಪ್ಪಂಗೆ ಹೇಳ್ತಾ ಇದ್ದೆ, ನಮ್ಮ ಅಪ್ಪ ಅಮ್ಮಂಗೆ, ಏನಕ್ಕೆ ಇಷ್ಟೊಂದು ಕಷ್ಟಪಡ್ತಾಯಿದ್ದೆ? ಕಷ್ಟ ಅಂದ್ಕೊಂಡ್ರೆ ಕಷ್ಟ, ಕಷ್ಟ ಅಂದ್ಕೊಂಡಿಲ್ಲ ಅಂದರೆ ಅದು ಕಷ್ಟ ಅನ್ನಲ್ಲ. ಬಟ್ ಆ ಫೇಸು ಹೆಂಗಿತ್ತಂದರೆ, I am going, ನಾನು ಹೋಗ್ತಾ ಇದ್ದೀನಿ, ಅದು ಹಿಂಗೆ ಬಂದು ಹೊಡೆದೋಗುತ್ತೆ, ನಾನು ಹಿಂಗೆ ನಿಂತಿದ್ದೀನಿ. ಅದಕ್ಕೆ ಯಾವಾಗಲೂ ನನ್ನ ವೀಡಿಯೋದಲ್ಲಿ ಹಾಕೋದು "Mahima is a strong girl" ಅಂತ. I am literally a strong girl, strong woman, ಏನೋ ಅಂದ್ಕೊಳ್ಳಿ. ಲೈಕ್ how the situation ನನಗೆ ಎಕ್ಸ್ಪ್ಲೇನ್ ಹೇಳಲ್ಲ ನಾನು, ಹೇಳೋದು ಇಲ್ಲ. ಬಟ್ ಥಿಂಗ್ಸ್ ವರ್ ಲೈಕ್ ಒಂದಿನ ಏನೋ I am out of it. ಈಗ ಲೀಸ್ ಎಲ್ಲ ಎಂಡ್ ಆಗಿದೆ. ಆ್ಯಂಡ್ ಲೀಸ್ ಕತೆ ಬೇಡಪ್ಪ. US ಅಲ್ಲಿ ಮಾತ್ರ ಯಾವ ಮನೇಲೂ ಲೀಸ್ ತೊಗೊಬಾರ್ದು ಅನ್ಸ್ಬಿಡುತ್ತೆ. ಕಾರಲ್ಲನ ಇದ್ಬಿಡೋಣ, ಕಾರಲ್ಲನ ಜೀವನ ಮಾಡೋಣ ಅನ್ಸ್ಬಿಡುತ್ತೆ. ಈ ಲೀಸ್ ಮಾತ್ರ ದೊಡ್ಡ ನಮಸ್ಕಾರ ಹೊಡಿತೀನಿ ನಾನು ಇಲ್ಲಿಂದಾನೆ. ಲೀಸ್ ಅಂದ್ರೇ ಭಯ ಆಗ್ತೈತೆ ನನಗಂತೂ. ನನ್ನ ಮನೆ ತೊಗೊಳೋವರೆಗೂ ನಾನು ಇನ್ನು ಯಾವ ಮನೇಲೂ ಚೇಂಜ್ ಮಾಡಲ್ಲ, ಹಂಗಾಗ್ಬಿಟ್ಟಿದೆ. ಸ್ವಂತ ಮನೆ ತೊಗೊಳೋವರೆಗೂ ನಾನು ಯಾವ ಮನೆ ಚೇಂಜ್ ಮಾಡಲ್ಲ, ಅಲ್ಲೇ ಇದ್ಬಿಡ್ತೀನಿ. ಲೀಸ್ ಮಾತ್ರ ಬೇಡ, ಯಾವ ಅಪಾರ್ಟ್ಮೆಂಟು ಬೇಡ, ದಂಡ ಹೊಡಿತೀನಿ ಇಲ್ಲಿಂದನೇ. ಲೀಸ್ ಅವರು ಯಾವತ್ತೂ ಲೀಸ್ ಅವ್ರನ್ನ ನಂಬಲೇಬೇಡಿ. ಅವ್ರು ಏನು ಹೇಳ್ತಾರೋ ಅದಕ್ಕಿಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಯಾರಾನ ನೀವು ಸ್ಟೂಡೆಂಟ್ಸ್ ಇದ್ದರೆ, ಲೀಸ್ ಅವರು ಏನು ಹೇಳ್ತಾರೋ, ಆಫೀಸಲ್ಲಿ ಕೂತಿರ್ತಾರಲ್ಲ, ಅವ್ರಿಗೆ ಏನೂ ಗೊತ್ತಿರಲ್ಲ. ನಿಜ, ಅವ್ರಿಗೇನೂ ಗೊತ್ತಿರಲ್ಲ, ಎಲ್ಲ ಮಿಸ್ಗೈಡ್ ಮಾಡ್ತಾ ಇರ್ತಾರೆ. ಸೊ ನೀವು ತಿಳ್ಕೊಳ್ಳಿ, ಬೇರೆಯವ್ರನ್ನ ತಿಳ್ಕೊಳ್ಳಿ, ಅಂದರೆ ನಿಮ್ಮ ಕಮ್ಯುನಿಟಿಲಿ ಬೇರೆಯವ್ರನ್ನ ಕೇಳಿ ತಿಳ್ಕೊಳ್ಳಿ. Because ಅವ್ರಿಗೇನು ಗೊತ್ತಿರಲ್ಲ, ಎಲ್ಲ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾರೆ. ನಿಮ್ಮ ದುಡ್ಡು ನೀವು ಹಾಳು ಮಾಡ್ಕೊತೀರ. ನನಗೀಗ ಆಲ್ಮೋಸ್ಟ್, ನಾನು ಹೇಳಲ್ಲ ಎಷ್ಟು ತೌಸಂಡ್ ಡಾಲರ್ಸ್, ಆಲ್ಮೋಸ್ಟ್ ಒಂದಷ್ಟು ತೌಸಂಡ್ ಡಾಲರ್ಸ್ ಲೂಸ್ ಮಾಡ್ಕೊಂಡಿದ್ದೀನಿ ಈ ಮನೆಯಿಂದ. ಎಂಡ್ ಆಫ್ the day ಅದು ಲೀಸಿಂಗ್ ಆಫೀಸಲ್ಲಿರೋರ್ದು ತಪ್ಪದು, ಅದು ನಮ್ಮ ಮೇಲೆ ಹಾಕಿದ್ರು. ಸೊ it was like ನಾನೀಗ ಲೈಕ್ ಎಲ್ಲ ನನ್ನ ರೂಮ್ಮೇಟ್ ಓದಿ ನಾನು ತೊಗೊತೀನಿ ಅಂತ ಹೇಳಿದೆ. ಅದಾದಮೇಲೆ ಅದೆಲ್ಲ so messed up, they did so messed up. But I am thankfully I came out of all those things and I am cool now. ಇದೊಂದು ಸತಿ ಮನೆ ರೆಂಟ್ ಕಟ್ಬಿಟ್ರೆ ನಾನು ಮುಗೀತು ದಂಡ. ಇಲ್ಲೇನೋ ಹಿಂಗೆ ಒಂದು ದಂಡ ಹೊಡೆದ್ಬಿಟ್ಟು ಈ ಮನೆ ಖಾಲಿ ಮಾಡ್ತಾ ಇರ್ತೀನಿ. ಆ್ಯಂಡ್ ಅದಕ್ಕೆ ಈಗ ಖಾಲಿ ಮಾಡೋಣ ಅಂತ ಎಲ್ಲ ಅರೇಂಜ್ ಮಾಡ್ಕೊಂಡು ಈ ಸೂಟ್ ಕೇಸೆಲ್ಲ ತೊಗೊತಾ ಇದ್ದೀನಿ. 3 ಸೂಟ್ ಕೇಸಲ್ಲಿ ಬಂದಿದ್ದೀನಿ. ಈಗ ಎಷ್ಟು ಸೂಟ್ ಕೇಸ್ ಆಗುತ್ತೋ ಗೊತ್ತಿಲ್ಲ. 3 ಸೂಟ್ ಕೇಸ್. ನಾನು ಜಾಸ್ತಿ ಬಟ್ಟೆ ತೊಗೊಂಡಿಲ್ಲ, ಟು ಬಿ ಹಾನೆಸ್ಟ್. ಇಲ್ಲಿ USAಗೆ ಬಂದಾಗಿಂದ ಜಾಸ್ತಿ ಬಟ್ಟೆ ತೊಗೊಂಡಿಲ್ಲ, ಇರೋದೇ ಯೂಸ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಇದು ಇಂಡಿಯಾದಿಂದ ತಂದಿದ್ದು. ಏನೋ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು 10 ಜೊತೆ ಹಾರ್ಡ್ಲಿ 10 ಜೊತೆ ತೊಗೊಂಡಿದ್ದೀನಿ ಅನಿಸುತ್ತೆ ಬಟ್ಟೆ, 10-15 ಜೊತೆ USAಗೆ ಬಂದಮೇಲೆ. ಏನು ಮಾಡ್ತೀನಿ, ಯೂಸ್ ಮಾಡ್ತೀನಿ ಒಂದು ವರ್ಷವರೆಗೂ. ಈಗ ನನ್ನ ಬರ್ತಡೇಗೆ, ಈಗ ಬರ್ತಡೇ ಬರ್ತದೆ ನಂದು, ಅವಾಗ ಒಂದು 5 ಜೊತೆ ತೊಗೊಂಡಿದ್ದೀನಿ. ಈಗ ತಿರ್ಗಾ ವರ್ಷ ಪೂರ್ತಿ ಪೂರ್ತಿ ಅದೇ ಯೂಸ್ ಮಾಡ್ತೀನಿ ಅರ್ಧೋಗೋವರೆಗೂ. ಈಗ ನಾನು ಲಾಸ್ಟ್ ಇಯರ್ ತೊಗೊಂಡಿದ್ದೆಲ್ಲ ಈಗೆಲ್ಲ ಹೋಲ್ಸ್ ಆಗಿದೆ. ಈಗ ಅದನ್ನೆಲ್ಲ ಬಿಸಾಕ್ಬಿಟ್ಟು ಹೊಸದು ಯೂಸ್ ಮಾಡ್ತೀನಿ. ಎಲ್ಲ ಸಮಥಿಂಗ್. ಬಟ್ ಈ ಸ್ಟ್ರಗಲ್ಸ್ ಎಲ್ಲ ವರ್ತ್ it ಆಗುತ್ತೆ. ಈ ಸ್ಟ್ರಗಲ್ಸ್ ನಾನೇನು ಫೇಸ್ ಮಾಡ್ತಾಯಿದ್ದೀನೋ, one day it will worth it. I will be happiest, like what I went through that day is worth it ಅಂತ ನನಗೆ ಒಂದಿನ ಅನಿಸುತ್ತಲ್ಲ, I will answer. I will not answer no one right now. I don't want to answer also no one. But ಒಂದಿನ it's like answer ಎಲ್ಲರಿಗೂ ಲೈಕ್ ಏನೋ ಮಕ್ಕಕ್ಕೆ ಕೊಡ್ದಂಗೆ ಆಗುತ್ತಲ್ಲ, ಅವಾಗ ನಾನು ಮಾತಾಡಲ್ಲ, ಅಲ್ಲಿವರೆಗೂ ಮಾತಾಡಲ್ಲ. Silent is very important, patience and silent ಮನುಷ್ಯನಿಗೆ. ಆ ಒಂದಿನ ಬರುತ್ತಲ್ಲ, it's like everyone will shut their mouth and ವಾ ಅನ್ಬೇಕು. Mahima is not a ordinary person at all, she is extraordinary. ಈ ಯಾರು ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಎಕ್ಸ್ಟ್ರಾಡಿನರಿ ಆಗ್ತಾಳೆ. That's Mahima. No one can even imagine what she is going, what she'll do, what she will do. She's an amazing, like extraordinary person. Her character, wild. Okay, let's do some work. ಇನ್ನು ಎಷ್ಟೊಂದು ಕೆಲಸ ಇದೆ. ಒಂದು ಸ್ವಲ್ಪ ಪ್ಯಾಕ್ ಮಾಡಿ, ಅಡುಗೆ ಮಾಡಿ, ಒಂದು ವಿಡಿಯೋ ಮಾಡಿ, ಏನೋ ವಿಡಿಯೋ ಕೇಳ್ತಾ ಇದೆ, ಅದು ಮಾಡಬೇಕು. So get up Mahima, let's go. Hair style ಭಾಳ ಚೆನ್ನಾಗಿಲ್ಲ. ಸೊ ಇಂಡಿಯಾದಿಂದ ಬರುವಾಗ ನಾನು 3 ಬ್ಯಾಗ್ ತೊಗೊಂಬಂದಿದ್ದೆ. ಸೊ ಈಗ 3 ಬ್ಯಾಗಲ್ಲಿ ನನ್ನ ಲಗೇಜ್ ಎಲ್ಲ ಎತ್ಕೊಂಡು ಹೋಗ್ಬೇಕು. ಇಂಡಿಯಾದಿಂದ ಬರುವಾಗ ನಾನು 3 ಲಗೇಜ್ ಬ್ಯಾಗ್ ತೊಗೊಂಬಂದಿದ್ದೆ. ಸೊ ಈಗ 3 ಲಗೇಜ್ ಬ್ಯಾಗಲ್ಲಿ ಎಲ್ಲ ಡ್ರೆಸ್ಸಸ್ ಎಲ್ಲ ಇಟ್ಕೊಳ್ಬೇಕು. ನನ್ನ ಹತ್ರ ಅಷ್ಟೊಂದೇನು ಡ್ರೆಸ್ಸಸ್ ಇಲ್ಲ, ಏನು 1.5 ಬ್ಯಾಗಲ್ಲಿ ನನ್ನ ಡ್ರೆಸ್ ಎಲ್ಲ ಫಿಲ್ ಆಗಿಬಿಡುತ್ತೆ. ಇನ್ನು ಮಿಕ್ಕಿದ್ದು ಕಿಚನ್ ಐಟಮ್ಸ್ದು ಅಷ್ಟೇ, ಇನ್ನೇನಿಲ್ಲ. ನಾನು ಇದನ್ನು ಸ್ಟೋರೇಜ್ ತೊಗೊಂಡಿದ್ದೇನೆ. That's it, ಇನ್ನೇನಿಲ್ಲ.
ಓಕೆ ಓಕೆ ಡುಕ್ಕಿ. ಇದೆಲ್ಲ ವಿಂಟರ್ ಕ್ಲೋತ್ಸು, ವಿಂಟರ್ ಕ್ಲೋತ್ಸ್. ಎಲ್ಲ ಇಷ್ಟೇ ನನ್ನ ಬಟ್ಟೆ ಇರೋದು, ಅಷ್ಟೇ, ಇನ್ನೇನಿಲ್ಲ. ಇದನ್ನೆಲ್ಲ ಒಂದು ಸೂಟ್ ಕೇಸಲ್ಲಿ ಹಾಕಿ ಇಟ್ಟಿದ್ದೀನಿ. ಈ ಜೀನ್ಸ್ ಹರಿದೋಗ್ಬಿಟ್ಟಿದೆ. ಹಾಂ, ಇಷ್ಟೇ ನಂದಿರೋದು. ಸೊ ಜೀನ್ಸ್ ಹರಿದೋಗ್ಬಿಟ್ಟಿದೆ. ಇಲ್ಲಿ ತೊಗೊಂಡೊಂದೇನು ಇನ್ನೂ ಒಂದು ವರ್ಷ ಆಗಿಲ್ಲ, ಇಲ್ಲೆಲ್ಲ ಹರಿದೋಗ್ಬಿಟ್ಟಿದೆ because of washing machine. ಇಲ್ಲಿ ವಾಷಿಂಗ್ ಮಿಷನ್ಗೆ ಹಾಕಿ ಡ್ರೈಯರ್ಗೆ ಹಾಕ್ತೀವಲ್ಲ, ಬೇಗ ಜೀನ್ಸ್ ಎಲ್ಲ ಹರಿದೋಗ್ಬಿಡುತ್ತೆ. ನೋಡಿ, ಹಿಂಗೆ ಹರಿದೋಗ್ಬಿಟ್ಟಿದೆ. ಫುಲ್ಲು ಹರಿದೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಬಿಸಾಕ್ಬೇಕೀಗ. ಅಷ್ಟೇ, ಏನಿಲ್ಲ.
ಕೊನೆಗೆ ಇಷ್ಟು ಲಗೇಜ್ ಆಯಿತು. ನಾನು ಏನು ಮೂರು ಲಗೇಜ್ ಮೂರು ಬ್ಯಾಗಲ್ಲಿ ತುಂಬ್ಕೊಂಡು ಹೋಗೋಣ ಅಂದ್ಕೊಂಡೆ, ಅದು ನೋಡಿದ್ರೆ ಎಷ್ಟು ಲಗೇಜ್ ಬ್ಯಾಗ್ ಆಗಿದೆ. ಇನ್ನು ನನ್ನ ಕಿಚನ್ ಐಟಮು ತುಂಬ್ಕೊಂಡಿಲ್ಲ. I don't know where I need to fit in my house. ಅದು ಬೇರೆ ತುಂಬ ಚಿಕ್ಕದಿದೆ room. And this is what I have.